ಅದೇ ನಮ್ಮ ಶಾಸಕರಾದರೂ ಕೂಡ ನಾನು ಅದನ್ನೇ ಬಿ ಜೆ ಪಿ ನಾನು ಕಾರ್ಯಕರ್ತ ಸರ್ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡೆ, ತಪ್ಪಾಗಿದೆ ಸರ್, ನನಗೆ ಕ್ಷಮಿಸಿ ಸರ್, ನನಗೇನಾದರೂ ಒಂದು ನಾನು ಬಾಯಿ ತಪ್ಪಿ ಏನಾದ್ರು ಮಾತಾಡಿ ನಿಮ್ಮ ತಮ್ಮ ಅಂತೇಳಿ ತಿಳ್ಕೊಳ್ಳಿ ಸರ್ ಅಂತಂದರೆ, ಬಾಯಿ ತಪ್ಪಿ ಮಾತಾಡಿದರೆ ಹೇಳ್ತಿಂತೀಯೇನೋ ಅಂತೇಳಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಆಮೇಲೆ ಮುಂದುವರೆದು ಎಲ್ಲ ಮಾತಾಡಿದ್ದಾರೆ ಸರ್. ಇದೆಲ್ಲ ನನಗೆ ಡಿಪ್ರೆಷನ್ ಆಯ್ತು. ಈ ರೀತಿಯಾಗಿ ಒಬ್ಬ ಶಾಸಕರು ನನಗೆ ಮಾತಾಡಿದಾಗ, ನನ್ನ ತಂದೆ ತಾಯಿ ಮಾತಾಡಿದ್ರು ಕೂಡ ನನಗೆ ಆ ಥರ ಆಗಿರಲಿಲ್ಲ. ನನಗೆ ಶಾಸಕರು ಮಾತಾಡಿದ್ರಲ್ಲ, ಅದು ನನ್ನ ಪಕ್ಷದ ಶಾಸಕನಾಗಿ ಮಾತಾಡಿದ್ದಕ್ಕೆ ನನಗೆ ಭಾಳ ಹಗುರವಾಗಿ ಮಾತಾಡಿದ್ದಕ್ಕೆ ನನಗೆ ಭಾಳ ನೋವಾಗಿದೆ ಸರ್. ಈಗಲೂ ಕೂಡ ನಾನು ನೋವಲ್ಲಿದ್ದೀನಿ. ಇಲ್ಲ ಸರ್, ಅವೇನಿಲ್ಲ ಸರ್. ಈಗ ನನಗೆ ನನ್ನ ಶಾಸಕರು ಮಾತಾಡಿರೋದು ಆಡಿಯೋ ಇದೆ ಸರ್, ನನ್ನ ಜೊತೆ ಮಾತಾಡಿದ್ದು.
ಹಲೋ,
ಹಲೋ,
ನಾ ಎಮ್ ಎಲ್ ಎ ಮಾತಾಡೋದಪ್ಪ.
ಹಾ ಹೇಳ್ರಿ ಸರ.
ಏನೋ ಹಗರವಾಗಿ ಮಾತಾಡ್ತೀಯ ಅಂತ ಯಾಕೆ ನಿನಗೇನು ಲಮಾಣಿ ಅವ್ರಂದ್ರೆ ಕಾಣಲ್ಲ ನಿನ್ ಕಣ್ಣಿಗೆ?
ಸರ ನಾನು ಆ ತರ ಮಾತಾಡ್ಲಿಲ್ಲ. ಫಕ್ಕೀರೇಶ್ ರಟ್ಟಿಹಳ್ಳಿ ಅವರು, ಜಾನು ಲಮಾಣಿ ಅವರು
ನೀ ಏನಂದಿ? ಎಮ್ ಎಲ್ ಎ ಅವ್ರು ವೇಸ್ಟ್ ಆಗ್ಯಾರ ಏನೇನೋ ಅಂದಿ ಅಂತ.
ಹಂಗ ಮಾತಾಡ್ಲಿಲ್ಲ ನಾನ. ನಾನು ಏನ್ ಮಾತಾಡ್
ಮುಕ್ಕಳಾಗ ಸೊಕ್ಕ ಬೆಳ್ದೈತಿರ್ಲಿ.
ಸರ ನಾನ್ ಹಂಗ ಮಾತಾಡ್ಲಿಲ್ಲ ಸರ.
ಏನ್ ಅನ್ಕೊಂಡಿ ನೀನು? ಎಲ್ಲದಿಲ್ಲ
ನಿಮ್ ಬಗ್ಗೆ ಗೌರವಲಿಂದನ ಮಾತಾಡ್ದೆ. ನಾ ಏನ್ ಮಾತಾಡ್ದೆ ಅಂತ ಕೇಳ್ರಿಲೇ ಸರ.
ಎಲ್ಲದಿ ಎಲ್ಲದಿ ನೀನು?
ನಾನು ಸಿರಟ್ಟಾಗದೇನ್ರಿ ಸರ.
ನೀನ್ ಎಲ್ಲದಿ ಹೇಳು, ನಿಮ್ ಮನೆಗೆ ಬರ್ತೀನಿ.
ನಾ ಏನ್ ಮಾಡಕತ್ತೀನಿ ಮಾತಾಡಿ
ನೀ ಅಲ್ಲೇ ಇರು, ಸೆಲೆಕ್ಟ್ ಆಗಿರು, ಈಗ ಬರ್ತೀನಿ ಇನ್ನೊಂದು ಅರ್ಧ ತಾಸಲ್ಲಿ.
ಸರ. ನಾನ್ ಏನ್ ಮಾತಾಡಿ
ನೀ ನೀ ನೀನ್ ನೀ ಏನಂದಿ? ಅವ್ರಿಬ್ಬರನ್ನು ಕರೆಸ್ತೀನಿ, ಜಾನು ಲಮಾಣಿಗೂ ಕರೆಸ್ತೀನಿ, ಜಾನು ಲಮಾಣಿನೂ ಕರೆಸ್ತೀನಿ, ಫಕೀರೇಶ್ ರಟ್ಟಿಹಳ್ಳಿನೂ ಕರೆಸ್ತೀನಿ.
ನಾನ್ ಏನ್ ಮಾತಾಡಿಲ್ರಿ ಸರ. ಸರ ನಾನ್ ಮಾತಾಡಿದ್ ನೋಡ್ರಿ, ನನ್ ಬಗ್ಗೆ ಏನು ಗೌರವಲಿಂದ ಸರ.
ನೀನ್ ಹೇಳೋದ್ ಕೇಳೋ, ಹೇಳೋದ್ ಕೇಳೋ, ಹೇಳೋದ್ ಕೇಳೋ. ನಾನು ಏನ್ ಹೇಳಕತ್ತೀನಿ?
ಸರ್ ನಾನ್ ಏನ್ ಮಾ ನಾ ಮಾತಾಡಿ ನನ್ ಬಗ್ಗೆ ಹಗುರವಾಗಿ ಮಾತಾಡಿದ್ರ ನಾ ಏನ್ ಮಾತಾಡ್ರಿ?
ಏಯ್ ಕೇಳೋ ಇಲ್ಲೇ, ಕೇಳೋ ಇಲ್ಲೇ. ಇನ್ನು ಅರ್ಧ ಗಂಟೆಯಲ್ಲಿ ನಾನು ಸಿರಟ್ಟಿಯಲ್ಲಿ ಇರ್ತೀನಿ, ನೀನ್ ಅಲ್ಲಿ ಬಾ, ಅವ್ರಿಬ್ಬರನ್ನು ಕರೆಸ್ತೀನಿ.
ಯಾರನ್ರಿ?
ಆ ಫಕೀರೇಶ್ ರಟ್ಟಿಹಳ್ಳಿ ಜಾನು ಲಮಾಣಿನ ಕರೆಸ್ತೀನಿ ಅಲ್ಲೇ.
ನಾ ಏನ್ ಮಾತಾಡಿಲ್ಲಲ್ರಿ
ನೀನ್ ನೀನಲ್ಲಿ ಇರು, ಏನ್ ಮಾತಾಡಿ ಏನಿಲ್ಲ ಅನ್ನೋದು ಅಲ್ಲಿ ಕೇಳ್ತೀನಿ.
ಸರ. ನಾನ್ ಮಾತಾಡಿದ್ದೇನು
ಇಲ್ಲ ಅಂದ್ರೆ ನಿನಗೆ ಈಗ ಎಫ್ ಐ ಆರ್ ಮಾ ಈಗ ಹೋಗಿ ಸೀದಾ ಸ್ಟೇಷನ್ ಕುಂತ ನಿನ್ ಕರೆಸ್ತೀನಿ ನಿನಗ.
ನಾನ್ ಮಾತಾಡಿಲ್ರಿ. ಏನ್ ಮಾತಾಡಿರ್ಬೇಕು ಅದು ಮಾತಾಡಿದ್ ಸರ.
ಅದೇ ನೀ ಏನ್ ಮಾತಾಡಿ ಅನ್ನೋದು ಕೇಳ್ತೀನಿ, ನೀ ಏನ್ ಮಾತಾಡಿ ಅನ್ನೋದು ಕೇಳ್ತೀನಿ.
ಸರ ನಾನ್ ಏನ್ ಮಾತಾಡಿಲ್ರಿ ನಿಮ್ ಬಗ್ಗೆ. ನಾ ಗೌರವದಿಂದ ಮಾತಾಡೀನಿ
ಏಯ್ ಕೇಳಲೇ ಇಲ್ಲಿ,
ಸರ. ನಾನು ಗೌರವದಿಂದ ಮಾತಾಡಿಲ್ರಿ ಸರ.
ಯಾಕಲೇ ಜಾತಿ ಹೆಚ್ಚು ಮಾತಾಡ್ತಿರ್ಲಿ?
ನಾ ಮಾತಾಡಿಲ್ರಿ ಗೌರವ. ನಾನು ಅದ S C S T sir, S C S T case ಆಗಿದ್ದಕ್ಕ ಸರ.
ಏನ್ ಅನ್ಕೊಂಡಿ ನೀನು? ಸೊಕ್ಕ ಮಾಡತ್ತ ನಿನಗ, ಸೊಕ್ಕ ಮಾಡತ್ತ ನಿನಗ.
ಸರ ನನ್ ಗೌರವ.
ಎಲ್ಲದೀವ
ನಮಸ್ಕಾರ
ಎಲ್ಲದಿ?
ಸರ. ಇಲ್ಲಿ ಪರ್ಸಾಪುರದಾಗ ಬಂದಿದ್ದೆ ಸರ್ ನಾನು.
ನಾನಿಲ್ಲಿ ಈಗ ಹೇಳಿಲ್ಲ ನಿನಗೆ ಐವಿ ಹತ್ರ ಇರ್ತೀನಿ ಅಂತ ಹೇಳಿ.
ಸರ್ ಅದ್ ದೊಡ್ಡದ್ ಮಾಡ್ತಿರಲ್ರಿ ಸರ್. ಕಾರ್ಯಕರ್ತ ಬಾಯ್ ತಪ್ಪಿ ಏನೋ ಮಾತಾಡಿ ಕ್ಷಮೆ ಇಲ್ರಿ ಸರ್, ಕ್ಷಮಿಸ್ರಿ
ಬಾಯ್ ತಪ್ಪಿ ಮಾಡಿ, ಬಾಯ್ ತಪ್ಪಿ ಹಾಗಾದ್ರೆ ಬಾಯ್ ತಪ್ಪಿ ಹೇಳ್ತಿಂತೀಯ ನೀನು?
ಸರ್. ತಪ್ಪಾಗೈತಿ ನಮ್ಮಿಂದ. ನಿಮ್ಮನ್ನ ಬಿಟ್ಟು ನಾನು ಇಲ್ಲ, ನಿಮ್ಮನ್ನ ಹೊರತು ನಾನು ಇಲ್ಲ.
ಈಗ ನೀ ಬರುದಿಲ್ಲ ಹೌದಲ್ಲ? ಈಗ ನೀ ಬರುದಿಲ್ಲ ಹೌದಲ್ಲ?
ಬರಂಗಿಲ್ಲ ಅಂದಿಲ್ರಿ ಸರ್ ನಾನು.
ಆಯ್ತು ಆಯ್ತು ನೀ ಆಯ್ತು, ಇನ್ಮೇಲೆ ನೋಡ್ಕೊ ನೀನು. ಆಯ್ತು.
ಸರ್ ಬರಂಗಿಲ್ಲ ಅಂತ ಯಾರು ಹೇಳ್ಯಾರ?
ಇಲ್ಲ ಸರ್, ಅವೇನಿಲ್ಲ ಸರ್. ಈಗ ನನಗೆ ನನ್ನ ಶಾಸಕರು ಮಾತಾಡಿರೋದು ಆಡಿಯೋ ಇದೆ ಸರ್, ನನ್ನ ಜೊತೆ ಮಾತಾಡಿದ್ದು. ಅದೇ ಶಾಸಕರು ಬೈದಾಡಿದ್ದಿದೆ ಸರ್.
ಸರ್, ಈಗ ಹಳೆ ಫೋಟೋ ನಿಮ್ಮ ವಿರುದ್ಧ ಐತೆ ಅಂತ ಹೇಳಿದ್ರಲ್ಲ, ಪಿ ಎಸ್ I ವಿರುದ್ಧ ಈಗ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ ಕೇಳ್ರಿ.
ಅದೇ ಅವಿಲ್ಲ ಸರ್, ಅವಿಲ್ಲ ಸರ್, ಅವಿಲ್ಲ.
ಪಿ ಎಸ್ I ವಿರುದ್ಧ ಭ್ರಷ್ಟಾಚಾರ ಆರೋಪ, ಹಲ್ಲೆ ಮಾಡ್ತಾರೆ ಅಂತೇಳಿ ಪ್ರತಿಭಟನೆ ಮಾಡತ್ತಾರ ಅವ್ರು.
ಹೌದು ಸರ್.
ನಿಮ್ಮ ಮೇಲೆ ಸುಳ್ಳು ಕೇಸು ದಾಖಲಿಸಿ ಹೊಡೆದಾರ ಅಂತ ಹೇಳಿದ್ರಿ. ಆ ಭ್ರಷ್ಟ ಅಧಿಕಾರಿ ಆಗಿದ್ದೇ ನಿಜ ಆದ್ರ ಆ ಫೋಟೋ ಕೊಟ್ರೆ ಹೆಲ್ಪ್ ಆಗತ್ತಲ್ಲ. ಈಗ ನೀವು ಇಂಡೈರೆಕ್ಟ್ ಆಗಿ ಪಿ ಎಸ್ ಐ ಸಪೋರ್ಟ್ ಮಾಡ್ದಂಗೆ ಆಗತ್ತಲ್ಲ. ಈಗ
ಇಲ್ಲ ಸರ್, ನಾನು ಪಿ ಎಸ್ ಐಗೆ ಸಪೋರ್ಟ್ ಇಲ್ಲ, ಸಿ ಪಿ ಎಸ್ ಐಗೆ ಸಪೋರ್ಟ್ ಇಲ್ಲ, ನಾನು ಯಾರಿಗೆ ಸಪೋರ್ಟ್ ಇಲ್ಲ. ನನಗೆ ಅನುಕೂಲ ಆಗ ಆಗ- ಆಗೋದಿದ್ರೆ ನಾನು ಕೊಡ್ತಾ ಇದ್ದೆ. ಈಗ ಅದ್ರ ಅವಶ್ಯಕತೆ ಇಲ್ಲ ನನಗೆ. ನಾನು ಕೇಸ್ ಮುಗಿದಾಯ್ತು ಸರ್, ಸ್ಟೇ ತೊಗೊಂಬಂದಿದ್ದೀನಿ ನಾನು.
ನಿಮ್ಮ ಕೇಸ್ಗೆ ಇದಕ್ಕೂ ಸಂಬಂಧ ಇಲ್ಲ. ಪಿ ಎಸ್ ಐ ಈ ಥರ ದರ್ಪ ಮಾಡ್ತಾರ ಸಮಾಜಕ್ಕೆ ತೋರ್ಸಕ್ಕೆ ಅವ್ರು ಹೊಂಟಾರ.
ಇಲ್ಲ ಸರ್, ಅವ್ರು ಒಳ್ಳೆಯವರು. ಯಾಕಂತಂದರೆ ಅವರು ಯಾಕಂತಂತಂದ್ರೆ ಹೇಳಿ ಅಲ್ಲ ಸರ್, ಯಾಕೆ ಪಿ ಎಸ್ ಐ ಸಾಹೇಬರು ಅವ್ರಿಗೆ ಗೊತ್ತಿಲ್ಲ ನಾ ಅಲ್ಲಲ್ಲ, ಒಳ್ಳೆಯವ್ರು ಅಂತ ಹೇಳ್ತಿಲ್ಲ.
ಯಾರು ಒಳ್ಳೆಯವರು? ಒಳ್ಳೆಯವ್ರು ಯಾರು? ಒಳ್ಳೆಯವ್ರವರು.
ಯಾಕಂತಂತಂದರೆ ನಮ್ಮವರು ಒಳ್ಳೆಯವರು, ಯಾರು ಶಾಸಕರು. ಈಗ ಯಾಕೆ ಈ ರೀತಿ ಮಾಡ್ತಾರಂತ ನನಗೆ ಗೊತ್ತಾಗಲಿಲ್ಲ. ಶಾ ಈಗ ಪಿ ಎಸ್ ಐ ಅವ್ರು ನೋಡಿದರೆ ನನಗೆ ಸುಳ್ಳು ದಾಖಲು ಮಾಡಿದ್ದಾರೆ ಅಂತ ಅನ್ ಅನ್ಸ್ಲಿಕ್ಕತ್ತೈತಿ ಇವಾಗಲೂ ಕೂಡ. ಆದರೆ ಅದನ್ನು ಹೊರಗೆ ಬರಬೇಕು ಅಂತ ಅನ್ನೋ ವಿಚಾರದಲ್ಲಿ ನಾನು ಹೈಕೋರ್ಟಿಗೆ ಹೋಗಿದ್ದೀನಿ, ಕೇಸ್ ನಡೀತಾ ಇದೆ. ಅದರಲ್ಲಿ ವಿಚಾರದಲ್ಲಿ ನಾನು ಪಬ್ಲಿಸಿಟಿ ಮಾಡೋಕ್ಕೆ ಹೋಗಲ್ಲ. ಅದು ಅದು ನನಗೆ ನನ್ನ ವೈಯಕ್ತಿಕ ಅಲ್ವಾ, ನಾನು ಅದು ಅದು ನನ್ನ ನನ್ನ ವಿಚಾರ ಸರ್ ಅದು. ಹೀಗಾಗಿ ನಾನು ಅದನ್ನು ಯಾವತ್ತೂ ಪಬ್ಲಿಸಿಟಿ ಮಾಡಲಿಲ್ಲ.
ನಿಮ್ಮ ಆಯ್ಕೆನೇ ಇನ್ನೊಬ್ಬರಿಗೆ ಹೊಡೆದಾರ ಹೊಡೆದಾರ ಅಂತ ಹೇಳತ್ತಾರ ಅವರು. ಆ ಫೋಟೋ ಹೆಲ್ಪ್ ಆಗತ್ತಲ್ಲ ಅಂತ ಅವ್ರ ಹೋರಾಟಕ್ಕೆ.
ಇಲ್ಲ ಸರ್, ನಾನು ಕೊಡಲ್ಲ, ನಾನು ವೈಯಕ್ತಿಕವಾಗಿ ನಾನು ಕೊಡಲ್ಲ. ನಾನು ವೈಯಕ್ತಿಕ ನಾನು ಹೋರಾಟ ಮಾಡಿದ್ದೀನಿ. ನಾನು ಅವತ್ತು ಅವತ್ತು ಇವ್ರು ನಾನು ರಿಕ್ವೆಸ್ಟ್ ಮಾಡ್ಕೊಂಡು ನನಗೆ ಹೋರಾಟಕ್ಕೆ ಬರಬೇಕಾಗಿತ್ತಲ್ಲ, ಇವತ್ತು ಯಾಕೆ ಒಬ್ಬ ಇಸ್ಪೇಟ್ ಆಡುವಂಥ ವ್ಯಕ್ತಿ ಜೊತೆಗೆ ಹೋರಾಟ ಕೇಳಿದ್ರಲ್ಲ, ಇವತ್ತು ನನಗೆ ಅನ್ಯಾಯ ಆದಾಗ ಇದೇ ಸರ್ಕಾರ ಆಗಲಿ, ನನ್ನ ಕಾರ್ಯಕರ್ತ ಅಲ್ವಾ, ಆ ಕಾರ್ಯಕರ್ತನ ಹೊಡೆದಾಗ ಯಾಕೆ ಬರಲಿಲ್ಲ? ತಪ್ಪಲ್ವಾ ಇದು? ಈ ವ್ಯವಸ್ಥೆ ಯಾಕೆ ಈ ರೀತಿ ಇಟ್ಕೊಂಡಿದ್ದಾರೆ? ತಮ್ಮದೇ ಆದಂಥದ್ದು ಒಂದು ಸಂಘಟನೆ ಇಟ್ಕೊಂಡು ಒಂದು ರೀತಿಯಾಗಿ ಹೋಗ್ತಾ ಇದ್ದಾರೆ ಅಂತಂದಮೇಲೆ ಮತ್ತು ನಮ್ಮಂಥ ಬಡವರು, ಒಬ್ಬ ಸಣ್ಣ ಸಮುದಾಯದವ್ರು ಹೆಂಗೆ ಬದುಕಬೇಕು ನಾವು?
ಇಲ್ಲಿ ಈಗ ಹೋರಾಟ ಮಾಡತ್ತಿರೋ ಶಾಸಕರಲ್ಲ, ಅಲ್ಲಿ ಅಲ್ಲಿ ಏನು ಹಲ್ಲೆಗೊಳಗಾದಾರಲ್ಲ ಅವ್ರು ಕೂತಿದ್ದಾರೆ.
ಇಲ್ಲ ಸರ್, ಶಾಸಕರೇ ಕೂತಿದ್ದಾರೆ.
ಅವ್ರು ಬೆಂಬಲ
ಶಾಸಕ ಶಾಸಕರೇ ಖುದ್ದಾಗಿ ಅದನ್ನು ಹೋರಾಟವನ್ನು ಮುಂದುವರಿಸ್ತಾ ಇದ್ದಾರೆ ಸರ್. ಇದು ನನ್ನ ಗಮನಕ್ಕೆ ಬಂದಿದೆಯಲ್ಲ.
ಬೆಂಬಲ ಕೊಟ್ಟಿರ್ಬೋದು, ಅವ್ರು ಬೆಂಬಲ ಕೊಟ್ಟಿರ್ಬೋದು.
ಇಲ್ಲ ಸರ್, ಶಾಸಕರೇ ಕೂತಿದ್ದಾರೆ, ಶಾಸಕರೇ ಕೂತಿದ್ದಾರೆ, ಶಾಸಕರೇ ಕೂತಿದ್ದಾರೆ ನೋಡಿ ಬೇಕಾದ್ರೆ. ಇಂಥದ್ರಲ್ಲಿ ನಾವು ಹೆಂಗೆ ಹೆಲ್ಪ್ ಮಾಡ್ಬೇಕು ಅವ್ರಿಗೆ? ನನಗೆ ಬರಬೇಕಾಗಿತ್ತಲ್ಲ, ನನಗೆ ಅನ್ಯಾಯ ಆದಾಗ ಬರಬೇಕಾಗಿತ್ತಲ್ಲ, ಇದೇ ಶಾಸಕರು ಯಾಕೆ ಬರಲಿಲ್ಲ? ಇದು ನನ್ನ ಪ್ರಶ್ನೆ ಸರ್.